ಇವತ್ತು ಕರ್ನಾಟಕ ಸರ್ಕಾರ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎ ಪಿ ಎಂ ಸಿ ಕಾನೂನನ್ನು ವಾಪಸ್ ಪಡ್ಕೊಂಡಿರುವಂಥ ಒಂದು ಸುದ್ದಿ ಏನಿದೆ, ಅತ್ಯಂತ ಖಂಡನೀಯವಾದಂಥದ್ದು. ಈ ಹಿಂದೆ ಆ ಕಾನೂನನ್ನು ಜಾರಿಗೆ ತರಬೇಕಾದ್ರೆ ಬಹುಶಃ ರೈತರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸರ್ಕಾರ ಜಾರಿಗೆ ತಂದಿತ್ತು. ಅದರಿಂದಾಗಿ ಇವತ್ತು ಕೇವಲ ದ್ವೇಷದ ರಾಜಕಾರಣ ಮಾಡುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಈ ಸರ್ಕಾರ ಈ ಕಾನೂನನ್ನು ವಾಪಸ್ ಪಡೆದಿದೆ. ಅದು ಅತ್ಯಂತ ರೈತರಿಗೆ ಮಾರಕ ಅಂತೇಳಿ ನಾನು ರೈತ ಮೋರ್ಚಾದ ಒಬ್ಬ ರಾಜ್ಯ ಅಧ್ಯಕ್ಷನಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ರೈತ ತಾನು ಬೆಳೆದಂಥ ಯಾವುದೇ ಉತ್ಪಾದನೆಗಳನ್ನು ಎಲ್ಲಿ ಬೇಕಾದಲ್ಲಿ ಮಾರಾಟ ಮಾಡಲಿಕ್ಕೆ ಈ ಹಿಂದೆ ಕಾನೂನಲ್ಲಿ ಅವಕಾಶ ಇತ್ತು. ಈಗ ಕೇವಲ ಕಾನೂನನ್ನು ವಾಪಸ್ ಪಡೆಯೋದ್ರ ಮುಖಾಂತರ ನಿರ್ದಿಷ್ಟವಾದಂಥ ಎ ಪಿ ಎಂ ಸಿಯಲ್ಲಿ ಮಾತ್ರ ಮಾರಲಿಕ್ಕೆ ಏನು ಅವಕಾಶ ಸಿಕ್ಕದ, ಒಂದು ಸ್ಪರ್ಧಾತ್ಮಕ ಬೆಲೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ರೈತರಿಗೆ ಮಾರಕವಾದಂಥ ಕಾನೂನು, ಇದು ರೈತ ವಿರೋಧಿ ಸರ್ಕಾರ. ಇದನ್ನು ನಾವು ವಿರೋಧಿಸ್ತೀವಿ ಬರುವಂಥ ದಿನಗಳಲ್ಲಿ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕರ್ನಾಟಕ ಸರ್ಕಾರ ರೈತರಿಗೆ ಸಂಬಂಧಪಟ್ಟಿರತಕ್ಕಂಥ ಎ ಪಿ ಎಂ ಸಿ ಕಾನೂನನ್ನು ವಾಪಸ್ ಪಡ್ಕೊಂಡಿರುವಂಥ ಒಂದು ಸುದ್ದಿ ಏನಿದೆ, ಅತ್ಯಂತ ಖಂಡನೀಯವಾದಂಥದ್ದು. ಈ ಹಿಂದೆ ಆ ಕಾನೂನನ್ನು ಜಾರಿಗೆ ತರಬೇಕಾದ್ರೆ ಬಹುಶಃ ರೈತರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸರ್ಕಾರ ಜಾರಿಗೆ ತಂದಿತ್ತು. ಅದರಿಂದಾಗಿ ಇವತ್ತು ಕೇವಲ ದ್ವೇಷದ ರಾಜಕಾರಣ ಮಾಡುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಈ ಸರ್ಕಾರ ಈ ಕಾನೂನನ್ನು ವಾಪಸ್ ಪಡೆದಿದೆ. ಅದು ಅತ್ಯಂತ ರೈತರಿಗೆ ಮಾರಕ ಅಂತೇಳಿ ನಾನು ರೈತ ಮೋರ್ಚಾದ ಒಬ್ಬ ರಾಜ್ಯ ಅಧ್ಯಕ್ಷನಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ರೈತ ತಾನು ಬೆಳೆದಂಥ ಯಾವುದೇ ಉತ್ಪಾದನೆಗಳನ್ನು ಎಲ್ಲಿ ಬೇಕಾದಲ್ಲಿ ಮಾರಾಟ ಮಾಡಲಿಕ್ಕೆ ಈ ಹಿಂದೆ ಕಾನೂನಲ್ಲಿ ಅವಕಾಶ ಇತ್ತು. ಈಗ ಕೇವಲ ಕಾನೂನನ್ನು ವಾಪಸ್ ಪಡೆಯೋದ್ರ ಮುಖಾಂತರ ನಿರ್ದಿಷ್ಟವಾದಂಥ ಎ ಪಿ ಎಂ ಸಿಯಲ್ಲಿ ಮಾತ್ರ ಮಾರಲಿಕ್ಕೆ ಏನು ಅವಕಾಶ ಸಿಕ್ಕದ, ಒಂದು ಸ್ಪರ್ಧಾತ್ಮಕ ಬೆಲೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ರೈತರಿಗೆ ಮಾರಕವಾದಂಥ ಕಾನೂನು, ಇದು ರೈತ ವಿರೋಧಿ ಸರ್ಕಾರ. ಇದನ್ನು ನಾವು ವಿರೋಧಿಸ್ತೀವಿ ಬರುವಂಥ ದಿನಗಳಲ್ಲಿ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ.